ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಭೂತನಾಳ ಕೆರೆ, ವಿಜಯಪುರ ಶಹರದ ಭೂತ್ನಾಳ ಕೆರೆ ಪ್ರವಾಸಿ ಸ್ಥಾನ. ಇಂಥ ಸುಂದರವಾದ ರಸ್ತೆ, ಗಾರ್ಡನ್ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಪುಟ್ಟ ಮಕ್ಕಳಿಗೆ ಬಹಳ ಸುಂದರವಾದಂಥ ಐತಿಹಾಸಿಕ ಪ್ರವಾಸಿ ಸ್ಥಾನ ಆಗಿದೆ. ಭೂತ್ನಾಳ್ ಕೆರೆ ಇದು ಬ್ರಿಟಿಷರು ಕಟ್ಟಿಸಿದ ಕೆರೆ. ನೋಡಿದರೆ ಬಹಳ ವಿಶಾಲವಾದಂಥ ಪ್ರದೇಶ. ಇದರ ಕೆಳಗಡೆ ಬಹಳ ಅಂದ್ರೆ ಬಹಳ ಸುಂದರವಾದಂಥ ಗಾರ್ಡನ್, ಸಾಕಷ್ಟು ಗಿಡ ಮರಗಳಿಂದ ತುಂಬಿರುವ ಸದರಿ ಭೂತ್ನಾಳ್ ಕೆರೆಯ ಗಾರ್ಡನ. ಪ್ರತಿಯೊಬ್ಬರು ಜಿಲ್ಲೆ, ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರಾಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಮೂಲೆ ಮೂಲೆಯಿಂದ ನಮ್ಮ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ಗೋಲ್ ಗುಂಬಜ್ ಇನ್ನಿತರ ಪ್ರವಾಸಿ ಸ್ಥಾನಗಳನ್ನು ನೋಡಿಕೊಂಡು ಇಲ್ಲಿ ಭೂತ್ನಾಳ್ ಕೆರೆ.